Praise Lord. ನಮ್ಮ ಜೀವಿತದಲ್ಲಿ ನಾವು ತುಂಬ ಬೆಲೆ ಕೊಡುವಂಥ ವಸ್ತುಗಳು, ಅಮೂಲ್ಯವಾದ ವಸ್ತುಗಳು, ನಮಗೆ ಅದಕ್ಕೆ ತುಂಬ ಕ್ರಯ ಕೊಟ್ಟು ನಾವು ಕೊಂಡುಕೊಂಡಿರುವುದಾದರೆ ಅದಕ್ಕೆ ತುಂಬ ಬೆಲೆ ನಾವು ಕೊಡ್ತೇವೆ. ಎಲ್ಲಿಯಾದರೂ ಆ ವಸ್ತು ನಮ್ಮ ಕೈಯಿಂದ ಕಳೆದು ಹೋದರೆ, ಇದ್ದಕ್ಕಿದ್ದ ಹಾಗೆ ಅದು ನಮ್ಮ ಕೈಯಿಂದ ಎಲ್ಲಿಯಾದರೂ ಮಿಸ್ ಔಟ್ ಆದರೆ ನಾವದು ಸಿಗುವವರೆಗೂ ಹುಡುಕ್ತೇವೆ. ಹುಡುಕಿ ಹುಡುಕಿ ಯಾವ ಪರಿಶ್ರಮ ಪಟ್ಟಾದರೂ ಅದು ಎಲ್ಲಿ ಕಳೆದೋಯ್ತೋ ಆ ಜಾಗವನ್ನೆಲ್ಲ ನಾವು ಹುಡುಕಿ ಅದನ್ನು ಹಿಂತಿರುಗಿ ಹೇಗಾದರೂ ನಮ್ಮ ಕೈ ಸೇರಬೇಕದು. ಆ ರೀತಿಯಾಗಿ ಮಾಡಲಿಕ್ಕಾಗಿ ಇರುವಂಥ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡೇ ಮಾಡ್ತೇವೆ. ಆದರೆ ಯೆಶಾಯ ಪ್ರವಾದನೆ ಪುಸ್ತಕದಲ್ಲಿ ನಲವತ್ತ್ಮೂರನೇ ಅಧ್ಯಾಯದ ನಾಲ್ಕನೇ ವಾಕ್ಯ ಈ ರೀತಿಯಾಗಿ ಹೇಳ್ತದೆ, ನೀನು ನನ್ನ ದೃಷ್ಟಿಯಲ್ಲಿ ಅಮೂಲ್ಯನು, ಮಾನ್ಯನು, ಪ್ರಿಯನೂ ಆಗಿರುವುದರಿಂದ. ದೇವರು ಹೇಳುವಂಥ ಕಾರ್ಯ, ದೇವರು ಕಂಡಿರುವುದು ನಮ್ಮನ್ನು ತುಂಬ ಅಮೂಲ್ಯರಾಗಿ, ತುಂಬ ಪ್ರಿಯರಾಗಿ. ಯಾವ ರೀತಿಯಲ್ಲಿ ಒಂದು ಚಿನ್ನ, ವಜ್ರ ಮುಂತಾದ ವಸ್ತುಗಳನ್ನು ನಾವು ಪ್ರೊಟೆಕ್ಟ್ ಮಾಡಿ, ನಮ್ಮ ಕೈಯಲ್ಲಿ ಒಂದು ಬೆಲೆ ಬಾಳುವ ವಸ್ತು ಇದ್ದರೆ ಅದನ್ನು ಎಷ್ಟು ಅಮೂಲ್ಯವಾಗಿ ನಾವು ಅದನ್ನು ಪ್ರೊಟೆಕ್ಟ್ ಮಾಡಿ ನಮಗಾಗುವಷ್ಟು ಮ್ಯಾಕ್ಸಿಮಮ್ ಸಂರಕ್ಷಿಸಿ ಸುರಕ್ಷಿತವಾದ ಸ್ಥಳದಲ್ಲಿ ನಾವಿಡುತ್ತೇವೆ. ಒಂದು ವೇಳೆ ಒಂದು ಚಿಕ್ಕ ವಸ್ತು, ಈ ಅಮೂಲ್ಯವಾದ ವಸ್ತುವಿನ ಒಂದು ಚಿಕ್ಕ ಒಂದು ಮುತ್ತು ನಮ್ಮ ಕೈಯಿಂದ ಕಳೆದು ಹೋದರು, ಒಂದು ಚಿಕ್ಕ ಒಂದು ವಸ್ತು, ಅದರಿಂದ ಒಂದು ಚಿಕ್ಕ ಒಂದು ಕಾರ್ಯ ನಮ್ಮ ಕೈಯಿಂದ ಕಳೆದು ಹೋದರೂ ಸಹ ನಾವು ಸಿಗುವವರೆಗೆ ಹುಡುಕುತ್ತೇವೆ. ಇಲ್ಲಿ ವಾಕ್ಯ ನಮಗೆ ಹೇಳುವಂಥದ್ದು, ಯಾವ ರೀತಿ ನಾವು ನಮಗೆ ಅಮೂಲ್ಯವಾದ ವಸ್ತುವನ್ನು ನಾವು ಪ್ರಿಸರ್ವ್ ಮಾಡಿ ನಾವು ಅದನ್ನು ಜಾಗರೂಕತೆಯಿಂದ ಜೋಪಾನವಾಗಿ ನಾವು ಕಾಯ್ತೇವೋ, ನಮ್ಮ ದೇವರು ಮಾಡುವ ಕಾರ್ಯ ಅದೇ. ದೇವರಿಗೆ ನಮ್ಮನ್ನು ಕಾಣುವಾಗ ನಾವು ದೇವರಿಗೆ ತುಂಬ ಅಮೂಲ್ಯರು, ತುಂಬ ಪ್ರಿಯರು. ನಮ್ಮನ್ನು ಯಾವತ್ತೂ ಕಳೆದುಕೊಳ್ಳಿಕ್ಕಾಗಿ ದೇವರು ಇಚ್ಛಿಸುವುದಿಲ್ಲ. ಯಾವಾಗಲೂ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾರೆ. ನಾವೆಲ್ಲಿ ಹೋದರೂ ಒಂದು ವೇಳೆ ನಾವು ಅಂದ್ಕೋಬೋದು ನಮಗೆ ಯಾವ ಬೆಲೆ ಇಲ್ಲ, ನಮಗೆ ಯಾವ ಯೋಗ್ಯತೆ ಇಲ್ಲ, ನಮ್ಮನ್ನು ಯಾರು ಕೇರ್ ಮಾಡೋರಿಲ್ಲ, ಅದೆಲ್ಲ ನಮ್ಮ ತಪ್ಪು ಭಾವನೆ ರೀ. ವಾಕ್ಯ ನಮಗೆ ಸ್ಪಷ್ಟವಾಗಿ ಹೇಳ್ತದೆ, ನಮ್ಮ ಕರ್ತನ ಕಣ್ಣುಗಳಲ್ಲಿ ನಾವು ಅಮೂಲ್ಯರು, ನಾವು ಶ್ರೇಷ್ಠರು, ನಾವು ಮಾನ್ಯರು, ಪ್ರಿಯರಾಗಿದ್ದೇವೆ. ನಮ್ಮನ್ನು ಕಳೆದುಕೊಳ್ಳುವಂಥದ್ದು ದೇವರಿಗೆ ಸ್ವಲ್ಪ ಸಹ ಇಷ್ಟವಿಲ್ಲ. ನಾವು ಚಿಕ್ಕ ಚಿಕ್ಕ ತಪ್ಪುಗಳು ಮಾಡುವಾಗಲೇ ಅದಕ್ಕೆ ದೇವರು ನಮ್ಮನ್ನು ತಿದ್ದಿ ನಮ್ಮನ್ನು ಮತ್ತೆ, ಯಾಕೆಂದರೆ ದೇವರಿಗೆ ಇಷ್ಟ ಇಲ್ಲ ನಾವು ಅವನ ದೃಷ್ಟಿಯಿಂದ ದೂರ ಹೋಗುವಂಥದ್ದು ದೇವರಿಗೆ ಇಷ್ಟವೇ ಇಲ್ಲ. ಒಂದು ವೇಳೆ ಎಲ್ಲಿಯಾದರೂ ದೇವರು ನನ್ನನ್ನು ಶಿಕ್ಷಿಸಿದರು, ದೇವರು ನನ್ನ ಮೇಲೆ ಕೋಪ ಮಾಡಿಕೊಂಡ್ರು, ದೇವರು ನನ್ನನ್ನು ಕರೆಕ್ಟ್ ಮಾಡಿದರು, ಕೆಲವು ವೇದನೆಗಳನ್ನು ನಮ್ಮ ಜೀವಿತದಲ್ಲಿ ಕೊಟ್ಟರು, ದುಃಖ ಪಡಬೇಡ್ರಿ. ಈ ದಿನದಲ್ಲಿ ಯಾವ ವೇದನೆಗಳು ನೀವು ಅನುಭವಿಸ್ತಾ ಇದ್ದರೂ ಸಹ ಅದಕ್ಕೊಂದು ಕಾರಣ ಇದೆ. ಯಾಕೆಂದರೆ ನೀವು ದೇವರ ದೃಷ್ಟಿಯಲ್ಲಿ ಅಮೂಲ್ಯರಾಗಿದ್ದೀರಿ, ತುಂಬ ಪ್ರಿಯರಾಗಿದ್ದೀರಿ. ನಿಮ್ಮನ್ನು ಕಳೆದುಕೊಳ್ಳುವಂಥದ್ದು ಆತನಿಗೆ ಇಷ್ಟವಿಲ್ಲದ ಕಾರಣ ಅನೇಕಾವರ್ತಿ ಕೆಲವು ನೋವುಗಳನ್ನು ಕೊಟ್ಟು, ಕೆಲವು ಚಿಕ್ಕ ಬಾಲಶಿಕ್ಷೆಗಳನ್ನು ಕೊಟ್ಟು ನಿಮ್ಮನ್ನು ಹಿಂತಿರುಗಿ ತನ್ನ ಕಡೆಗೆ ಸೆಳೆದುಕೊಳ್ಳಿಕ್ಕಾಗಿಯೇ ಆ ದೇವರು ಈ ಕಾರ್ಯಗಳನ್ನು ಮಾಡುವಂಥದ್ದು. ಆತನಿಗೆ ನೀವು ತುಂಬ ಅಮೂಲ್ಯರು. ಇವತ್ತು ನಿಮ್ಮನ್ನು ನೋಡಿ ನೀವು ಹೇಳ್ರಿ, ಈ ಲೋಕದಲ್ಲಿ ಯಾರಿಗೂ ನೀವು ಅಮೂಲ್ಯರಲ್ಲದೇ ಇದ್ದರು ಕರ್ತನ ದೃಷ್ಟಿಯಲ್ಲಿ ನೀವು ತುಂಬ ಅಮೂಲ್ಯರು. ನಿಮ್ಮನ್ನು ಬಿಟ್ಟು ಆತನು ಏನು ಮಾಡುವುದಿಲ್ಲ. ನಿಮ್ಮನ್ನು ಇನ್ನೂ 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 ಆತನ ಬಳಿಗೆ ಸೇರಿಸಿಕೊಳ್ಳಿಕ್ಕಾಗಿಯೇ ಅನೇಕ ಆವೃತ್ತಿ ಕೆಲವು ಶಿಕ್ಷೆಗಳನ್ನು, ಕೆಲವು ಚಿಕ್ಕ ಚಿಕ್ಕ ಪೆಟ್ಟುಗಳನ್ನು ಕೊಟ್ಟು ನಮ್ಮನ್ನು ತಿದ್ದುವಂಥದ್ದು. ಆದ್ದರಿಂದ ದೇವರಿಂದ ಯಾವುದಾದ್ರೂ ಶಿಕ್ಷೆಗಳೋ ಪೆಟ್ಟುಗಳೋ ನೋವುಗಳೋ ಅನುಭವಿಸಿದರೆ ಅದಕ್ಕಾಗಿ ದುಃಖಿಸಬೇಡ್ರಿ, ಗುಣುಗುಟ್ಟಬೇಡ್ರಿ. ನೀವು ತುಂಬ ಅಮೂಲ್ಯರು. ನಿಮ್ಮನ್ನು ಕಳೆದುಕೊಳ್ಳುವಂಥದ್ದು ದೇವರಿಗೆ ಇಷ್ಟವೇ ಇಲ್ಲ. Praise Lord. ಎಲ್ಲರಿಗೂ ಒಂದು ಶುಭ ದಿನವನ್ನು ಹಾರೈಸ್ತೇನೆ. God bless you all.